Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏ ಪಾಪು, ಕಣ್ಣಿ ಚುಚ್ಚಿಯ ನನಗೆ. ತೀಟೆ ಸುಬ್ಬಿ ಎಲ್ಲೂ ಕೂರಲ್ಲ, ನಿಲ್ಲಕ್ಕೂ ಬಿಡಲ್ಲ, ಏನು ವ್ಲಾಗ್ ಮಾಡೋಕ್ಕೂ ಬಿಡಲ್ಲ, ಎಂಥದ್ದು ಇಲ್ಲ. ನಂಗೆ ತಿನ್ನಿಸೆ. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡ್ತೀನಿ. ಸೊ ಇಷ್ಟು ದಿನ ತುಂಬ ಒಂಥರ ಎನರ್ಜಿ ಲಾಸ್ ಆಗಿತ್ತು ನನಗೂ. ಕೆಮ್ಮು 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 ಕೆಮ್ಮಿನೇ ನಂಗೆ ಅರ್ಧ ಎನರ್ಜಿನೇ ಇರಲಿಲ್ಲ ನನಗೆ. ಪಾಪುಗೂ ತುಂಬ ಹುಷಾರಿರಲಿಲ್ಲ. ಅವಳಿಗೆ ಏನಂದರೆ ನೋಡಿ, ಇಲ್ಲಾಗಿದೆ ನೋಡಿ, ಈ ಥರ ಒಂಥರ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಅದು ಹೆಂಗೆ ಅಂತ ಗೊತ್ತಿಲ್ಲ. ಅಮ್ಮ ಅಲ್ಲ ಅದು, ಅಮ್ಮ ಆಗಿರಲಿಲ್ಲ, ಒಂಥರ ಇನ್ಫೆಕ್ಷನ್, ಅದು ಸ್ಕಿನ್ ಇನ್ಫೆಕ್ಷನ್ ಏನೋ ಆಗಿತ್ತು. ಇವಾಗ ಸರಿ ಹೋಗಿದ್ದಾಳೆ, ನಾನು ಸರಿ ಹೋಗಿದ್ದೀನಿ. ಹಾಯ್ ಗಾಯ್ಸ್ ಅನ್ನು, ಸಬ್ಸ್ಕ್ರೈಬ್ ಅನ್ನು, ಸಬ್ಸ್ಕ್ರೈಬ್ ಟು my channel ಅನ್ನು. ಹಾಂ, ಸಬ್ಸ್ಕ್ರೈಬ್. ಅಷ್ಟು ವೀಕ್ ಆಗಿದ್ದಾಳೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಪಾಸ್ಟ್ 2 ವೀಕ್ಸಿಂದ 2 kg ಕಮ್ಮಿ ಆಗಿದ್ದಾಳೆ ಅವಳು. ಏನಂತ ಹೇಳಿದ್ರೆ ಜ್ವರ ಅವಳಿಗೆ 2 ದಿವಸ ಬಂತು. ಜ್ವರ 2 ದಿವಸ ಬಂತು, ಸರಿ ಹೋಗ್ಬಿಡ್ತು. ಬಟ್ ಊಟ ಬಿಟ್ಬಿಟ್ಲು. ಬಾಯೊಳಗೆಲ್ಲ ಅಲ್ಸರ್ ಥರ ಆಗಿತ್ತು, ಒಂದು 2-3 ಕಡೆ ಆಗಿತ್ತು. ಅದರದ್ದು ಒಂದು ಲಿಕ್ವಿಡ್ ಜೆಲ್ ಥರ ಕೊಟ್ಟಿದ್ರು, ಅದನ್ನು ತೊಗೊತಾ ಇದ್ಲು. ಹಾಗಾಗಿ ಸರಿ ಹೋಯಿತು. ಬಟ್ ಸರಿ ಹೋದರೂ ಕೂಡ ಅವಳಿಗೆ ಊಟ ಮಾಡೋಕ್ಕಾಗ್ತಾ ಇಲ್ಲ, ಊಟ ಬಿಟ್ಬಿಟ್ಟಿದ್ದಾಳೆ. ಇವತ್ತಿಗೂ ಅಷ್ಟೇ ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅವಳು. ಒನ್ ಟೈಮ್ ಅನ್ನ ಕೊಡೋದೇ ಹೆಚ್ಚೆಚ್ಚಾಗಿದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬರೀ ಹಣ್ಣು ಅಂಥದ್ದು ಇಂಥದ್ದು ಏನೇನೋ ತಿನ್ಕೊಂಡು ಕಾಲ ಕಳೀತಾ ಇದ್ದಾಳೆ ಬಿಟ್ಟರೆ ಹೊಟ್ಟೆ ತುಂಬ ಊಟ ಮಾಡಿದ್ದಿಲ್ಲ ಅವಳು ಇವಾಗ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ ನನಗೂ. ಅದಕ್ಕೆ ನಾನು ಕೋಲಿಕೆ ಡ್ರಾಪ್ಸ್ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಹೊಟ್ಟೆ ಎಲ್ಲ ಕ್ಲೀನ್ ಆದರೂ ಆದರೆ ಅವಳಿಗೆ ಹಸಿವಾಗತ್ತೆ, ಊಟ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕಮಿಂಗ್ ಡೇಸಲ್ಲಿ ಹೇಳ್ತೀನಿ ಏನಂತ. ಇಲ್ಲಿ ನಿಂತ್ಕೋ ಬಾ. ಹ್ಞೂ ಹ್ಞೂ ಇವಾಗ ನೋಡು. ಹಾಯ್ ಅನ್ನು. ಹಾಂ ಹೇಳು, ಹಾಯ್ ಅನ್ನು. ಹಾಯ್, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅನ್ನು.
ನೋಡಿ. ಅಲ್ಲಿ ಮಗ.
ಇದಾರ ತಿನ್ನು, ಅನ್ನ ಅಂತೂ ಹೋಗಲ್ವಲ್ಲ ನಿಂಗೆ. ಬಾ, ತಿನ್ಕೊಳಮಿ, ನೀನೇ ತಿನ್ಕೊಳಮಿ, ತಿನ್ಕೊಳಮಿ, ಕೊಡ್ಬೇಡ.
ನೂಡಲ್ಸ್ ಅರು ತಿನ್ಕೋ.
ತಗೊಳಮಿ, ನೀ ತಿನ್ಕೋ, ಕೊಡಬೇಡ ಅವಳಿಗೆ, ಕೊಡಬೇಡ, ಏನು ಕೊಡಬೇಡ.
ಪಾಪು ಹೇಗಿದ್ದಾಳೆ ಅಂತ ನೀವೆಲ್ಲ ಕೇಳ್ತಾ ಇದ್ರಿ. ಇವಾಗ ಪರವಾಗಿಲ್ಲ, ಆರಾಮಾಗಿದ್ದಾಳೆ. ಹಾಸ್ಪಿಟಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವಳಿಗೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀವಿ. ಇವನ್ ನಾನು ಕೂಡ ಆರಾಮಾಗಿದ್ದೀನಿ. ನನಗೆ ಜ್ವರ ಇರಲಿಲ್ಲ, ಬಟ್ ಕೆಮ್ಮು ತುಂಬ ಇತ್ತು. ನಾನು ಕೂಡ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಸೊ ಒಂದು ವಾರ ಗ್ಯಾಪ್ ಆಯಿತು ಅಂತ ಅಂದ್ಕೊತೀನಿ ವ್ಲಾಗ್ ಹಾಕೋಕ್ಕೆ. ಮತ್ತು ಇನ್ನೊಂದು ಏನು ಗೊತ್ತಾ, ಸೋಮು ಕೂಡ ಬಿಸ್ನೆಸ್ ಟ್ರಿಪ್ಗಂತ ಹೋಗಿದ್ದಾರೆ ವಿಯೆಟ್ನಾಮ್ಗೆ. ವಿಯೆಟ್ನಾಮಲ್ಲಿ ಅವರು ಆಲ್ಮೋಸ್ಟ್ ಒಂದು 3 ವೀಕ್ಸ್ವರೆಗೂ ಅವರು ಅಲ್ಲೇ ಇರ್ತಾರೆ, ಅದಾದಮೇಲೆ ಬರ್ತಾರೆ. ಸೊ ಬೇಜಾರು ಅಂದರೆ ಬೇಜಾರು. ಸೊ ಎಲ್ಲ ನಾನೇ ಟೇಕ್ ಕೇರ್ ಮಾಡ್ತಾ ಇರೋದು. ಪಾಪನ ಹಾಸ್ಪಿಟಲ್ಗೆಲ್ಲ ನಾನೇ ಕರ್ಕೊಂಡು ಹೋಗಿದ್ದೆ. I mean ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಾನು ಹೋಗ್ಬೇಕಲ್ಲ, ನನಗೂ ಗೊತ್ತಾಗಬೇಕಲ್ಲ ಎಲ್ಲದು. ಇಷ್ಟು ಬಟ್ಟೆ ಇದೆ, ಹೆಂಗೆ ಹೆಂಗೆ ಬೇಕು ಹಂಗಂಗೆ ಜೋಡಿಸಿಟ್ಟಿದ್ದೀನಿ. ಕೆಳಗಡೆದು okay, but middle one full ಎಲ್ಲದನ್ನು ಹಾಳು ಮಾಡಿಬಿಟ್ಟಿದ್ದೀನಿ. ಅಂದರೆ ನನಗೆ ಪಾಪು ಇದ್ದಾಗ ನಂಗೆ ಅದನ್ನು ಜೋಡಿಸ್ಕೊಳ್ಳೋಕ್ಕೂ ನಂಗೆ ಟೈಮ್ ಆಗಿಲ್ಲ. ಇಲ್ಲಾಂದರೆ ನನ್ನ ವಾರ್ಡ್ರೋಬ್ ನಿಜವಾಗ್ಲೂ ತುಂಬ ನೀಟಾಗಿರುತ್ತೆ ಯಾವಾಗ್ಲೂ. ಈ ಥರ ಎಲ್ಲ ಮೆಸ್ಅಪ್ ನಾನು ಮಾಡ್ಕೊಳ್ಳೋದೇ ಇಲ್ಲ. ಅದಕ್ಕೆ ನಮ್ಮ ಅಮ್ಮ ಬರಲಿ ಅಂತ ಕಾಯ್ತಿದ್ದೆ. ಇವಾಗ ಪಾಪು ಜೊತೆ ಅಮ್ಮ ಇದ್ದಾಳೆ. ಹಾಗಾಗಿ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಒಂದಿಷ್ಟು ಆ್ಯಂಗಲ್ಸ್ನ ಆರ್ಡರ್ ಮಾಡಿದ್ದೀನಿ. ಇವಾಗ ಬರುತ್ತೆ, ಇನ್ನೊಂದು 5 ಮಿನಿಟ್ಸಲ್ಲಿ ಬರುತ್ತೆ. ಬಿಗ್ ಬ್ಯಾಸ್ಕೆಟಲ್ಲಿ ಆರ್ಡರ್ ಮಾಡಿದ್ದೀನಿ. ಸ್ಯಾರಿಗಳನ್ನೆಲ್ಲ ನಾನು ಅದಕ್ಕೆ ಜೋಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. Because sari ಇನ್ನು ಎಲ್ಲಿಟ್ರೂ ಮೆಸಪ್ ಆಗುತ್ತೆ, ನೀಟಾಗಿರೋದಿಲ್ಲ. ಆಮೇಲೆ ತೊಗೊಂಡವಾಗ್ಲೂ ತುಂಬ ಕನ್ಫ್ಯೂಸ್ ಆಗುತ್ತೆ, ನಾನು ಎಲ್ಲಿಟ್ಟಿದ್ದೀನಿ, ಏನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. Honestly I am very poor in arranging clothes ಆಯಿತಾ. ಸೊ ಅರೇಂಜಿಂಗ್ ಕ್ಲಾತ್ಸ್ ಅನ್ನೋಕ್ಕಿಂತ ಅರೇಂಜಿಂಗ್ ಸ್ಯಾರೀಸ್ ಅಂತ ಹೇಳ್ಬೋದು. ಸ್ಯಾರಿ ಬ್ಲೌಸೆಲ್ಲ ಅರೇಂಜ್ ಮಾಡೋದ್ರಲ್ಲಿ ನಾನು ಅಷ್ಟೊಂದು ನಿಜವಾಗ್ಲೂ ನೀಟಿಲ್ಲ. ನನ್ನ ಬಟ್ಟೆಗಳು ನನಗೆ ಯಾವುದು ಎಮರ್ಜೆನ್ಸಿಗೆ ಸಿಗಬೇಕು ಅಂತಿರುತ್ತೋ ಅದು ಎಷ್ಟು ಅಡಿಲಿದ್ರೂ ಅಷ್ಟು ಬಟ್ಟೆ ತೆಗೆದುಬಿಡ್ತೀನಿ ನಾನು. ಆ ಥರ ಅಷ್ಟು ಅಗ್ರೆಸಿವ್ ಆಗಿ ಅದನ್ನು ರಿಮೂವ್ ಮಾಡ್ತೀನಿ ನನಗೆ ಯಾವ್ದಾದ್ರು ಬಟ್ಟೆ ಸಿಗದೆ ಹೋದರೆ ಆ ಟೈಮಲ್ಲಿ ನಾನು.
ಇವಾಗ ಏನು ನನಗೆ ಎಷ್ಟು ಸರಿ ಎವ್ರಿ 6 ಮಂತ್ ನಾನು ಫಿಲ್ಟರ್ ಮಾಡಿದ್ರು ಕೂಡ ನನ್ನ ಹತ್ರ ಯಾವುದು ಅಂತ ಹಳೆ ಹಳೆ ಥರ ಬಟ್ಟೆ ನನ್ನ ಹತ್ರ ಯಾವುದೂ ಸಿಗ್ತಾ ಇಲ್ಲ. ಎಲ್ಲ ನನಗೆ ಬೇಕು ಬೇಕು ಅನ್ನೋ ಥರನೇ ಇದೆ. ಸೊ ಇದರಲ್ಲಿ ಇವಾಗ ನನಗೆ it's very hard to find ಯಾವುದನ್ನು ಬಿಸಾಕಬೇಕು, ಯಾವುದನ್ನು ಇಟ್ಕೋಬೇಕು ಅನ್ನೋದು. Because ನಂಗೆ ಜಾಗ ಕಮ್ಮಿ ಆಗ್ತಾಯಿದೆ ಅಂತ ಅನಿಸುತ್ತೆ. ನನ್ನ ಮಗಳು ವಾರ್ಡ್ರೋಬಲ್ಲೂ ಅವಳದು ಬಟ್ಟೆಗಳು ಹಾಕಿದ್ದೀನಿ, ಅವಳದೇನು ಪ್ರಾಬ್ಲಮ್ ಇಲ್ಲ, ನನ್ನದೇ ದುಡ್ಡು. ಓಕೆ, ಹ್ಯಾಂಗರ್ಸ್ ಬಂದಿದೆ ನೋಡಿ. ಇಷ್ಟಕ್ಕೆ 165 ಅಷ್ಟೇ. 6 ಪೀಸಸ್ ಇದೆ. 6 ಪೀಸಸ್ಗೆ 165 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಓಕೆ, ನನಗೆ ಈಗ ಎಮರ್ಜೆನ್ಸಿಗೆ ಬೇಕು ಇದನ್ನೆಲ್ಲ. ಈ ಮೆಸಪ್ಪೆಲ್ಲ ನಾನು ಕ್ಲಿಯರ್ ಮಾಡಬೇಕು ಇವಾಗ. ಹಾಗಾಗಿ ನೋಡಿ, ಇದಕ್ಕೆಲ್ಲ ಸೀರೆ ಜೋಡಿಸಿಟ್ಬಿಡ್ತೀನಿ ಆರಾಮ್ಸೆ. ಮತ್ತು ನೀವು ಸುಮಾರು ಜನ ಕೇಳ್ತಾ ಇದ್ದೀರಾ, ಯಾಕೆ ನಿಮ್ಮ ಕೀಕಿ ಬುಜ್ಜಿನ ನೀವು ಹೊರಗಡೆ ಹಾಕ್ಬಿಟ್ಟಿದ್ದೀರಾ, ಬೇಸ್ಮೆಂಟಲ್ಲಿ ಹಾಕ್ಬಿಟ್ಟಿದ್ದೀರಾ ಅಂತ ಕೇಳ್ತಾ ಇರ್ತೀರಾ. ನಿಜ ಹೇಳ್ಬೇಕಂತ ಹೇಳಿದ್ರೆ, ಒಂದು ಇವಳು ನಮ್ಮ ಕೀಕಿ ಬುಜ್ಜಿ ಇಬ್ಬರು ಏನು ಮಾಡ್ತಾರೆ ಅಂದರೆ, ನಾವು ಯಾರು ಮನೇಲಿ ಇಲ್ಲ ಅಂತ ಹೇಳಿದ್ರೆ ಕೋಪಕ್ಕೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಏನು ಮಾಡ್ತಾರೆ ಗೊತ್ತಾ, ಹೋಗ್ಬಿಟ್ಟು ಸೋಫಾ ಮೇಲೆ ಉಚ್ಚೆ ಒಯ್ದ್ಬಿಡ್ತಾರೆ. ಆಮೇಲೆ ನಮ್ಮಮ್ಮನ ಬೆಡ್ ಮೇಲೆ ಒಯ್ದ್ಬಿಟ್ಟಿದ್ರು. ನಮ್ಮಮ್ಮನ ಬೆಡ್ ಮೇಲೆ ಯೂಶ್ವಲಿ ಯಾವತ್ತೂ ಆ ಥರ ಮಾಡಿರಲಿಲ್ಲ. ಬಟ್ ನಮ್ಮಮ್ಮನ ಬೆಡ್ ಮೇಲೆ, ನಮ್ಮಮ್ಮ ಊರಿಗೆ ಹೋಗಿದ್ರಲ್ವ, ಆ ಟೈಮಲ್ಲಿ ಬೆಡ್ ಮೇಲೆ ಉಚ್ಚೆ ಒಯ್ದ್ಬಿಟ್ಟಿದ್ಲು ನಮ್ಮ ಕೀಕಿ. ಇವನು ನೋಡಿದ್ರೆ ಸೋಫಾ ಮೇಲೆ ಮಾಡ್ಬಿಡ್ತಿದ್ದ. ಇನ್ನು ಏನಾರು ಮಳೆಗಾಲ ಏನಾರು ಚಳಿಗಾಲ ಬಂದುಬಿಟ್ರೆ ಹೋಗ್ಬಿಟ್ಟು ಮೇಲ್ಗಡೆ ನಮ್ಮದು ಲಾಸ್ಟ್ ಫ್ಲೋರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಉಚ್ಚೆ ಒಯ್ದ್ಬಿಡ್ತಿದ್ದ. ಅದೇನಾಗ್ಬಿಡೋದು ಅಂದರೆ, ಅದು ನಮ್ಮದು ಮೆಟ್ಲಲ್ವಾ, ಮೇಲಿಂದ ಕೆಳಗವರೆಗೂ ಕನೆಕ್ಟಿವಿಟಿ ಇದೆ ಅಲ್ವಾ, ಅದು ಅಲ್ಲಿಂದ ಅಲ್ಲೂ ಉಚ್ಚೆ ಒಯ್ದ್ಬಿಟ್ರೆ ಅದು ಕೆಳಗವರೆಗೂ ನಮ್ಮ ಹಾಲ್ವರೆಗೂ ಹಂಗೆ ಬಂದ್ಬಿಡೋದು ಸೋರ್ಕೊಂಡು. ಆ ಥರ ಎಲ್ಲ ಗಲೀಜು ಮಾಡಿಬಿಡ್ತಿದ್ರು ಒಂದೊಂದು ಸರಿ ಮಳೆಗಾಲ ಟೈಮೆಲ್ಲ ಬಂದಾಗ. ತುಂಬ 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 ನಾನೂ ಕ್ಲೀನ್ ಮಾಡಿ ತುಂಬ ಇದು ಮಾಡ್ತಿದ್ದೆ. ಅಂದರೆ ತುಂಬ ಈ ಸಾಕ್ಬಿಟ್ಟಿದ್ದೀವಿ, ಸಾಕಿದ್ಮೇಲೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ತುಂಬ ನಾನು ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದೆ. ಒಂದೊಂದು ಸರಿ ಯಾರಾದ್ರು ಮನೆಗೆ ಬಂದಾಗ ಅಸಹ್ಯ ಮಾಡ್ಕೊಳ್ಳೋರು, ವಾಸನೆ ಬರ್ತಿದೆ ಅಂತ ಹೇಳ್ಬಿಟ್ಟು ಅಸಹ್ಯ ಮಾಡ್ಕೊಳ್ಳೋರು. ಅಂಥ ಟೈಮಲ್ಲೂ ನಾನು ಏನೂ ಅಂದ್ಕೊಂಡಿಲ್ಲ. ಒಂಥರ ಮನೆ ಬಿಡು, ಚೆನ್ನಾಗೆ ಕಾಮನ್, ನಾಯಿಗಳು ಸಾಕಿರೋರ ಮನೆ ಎಲ್ಲ ಕಾಮನ್ ಅಲ್ಲ ಅಂತ ಹೇಳ್ಬಿಟ್ಟು ನಾನು ತುಂಬ ಸವರ್ಸ್ಕೊಂಡು ಸವರ್ಸ್ಕೊಂಡು ಬಂದ. ಬಟ್ ಆಮೇಲೆ ಆಮೇಲೆ ಅದೇ ಹಿಂಗೆ ಬೆಡ್ ಮೇಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಆಮೇಲೆ ನಂದು ರೂಮಲ್ಲಿ ಬಂದ್ಬಿಟ್ಟು ನನ್ನ ಪಾಪು ಬೆಡ್ ಮೇಲೆ ಒಂದಿನ ಮಾಡಿಬಿಟ್ಟಿದ್ಲು. ಅದು ಎಲ್ಲ ನನಗೆ ತಡ್ಕೊಳಕ್ಕಾಗಿಲ್ಲ ಆನೆಸ್ಟ್ಲಿ. ಏನಂತ ಹೇಳಿದ್ರೆ, ನಾವು ಮನೆ ಕ್ಲೀನ್ ಮಾಡ್ತಿದ್ದೀವಿ ಅಂತ ಅಂದರೆ ಅದಕ್ಕೊಂದು ಅರ್ಥ ಇರಬೇಕು. ಸುಮ್ಮನೆ ಅದು ಗಲೀಜಾಗಿ ಹಾಗೆ ಹಾಗೆ ಬಿಡ್ತಾಯಿದ್ರೆ ಅದು ಮನೆ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಎಷ್ಟಂತ ಕ್ಲೀನ್ ಮಾಡೋಕ್ಕಾಗತ್ತೆ? ನಾನು ಮಗು ಹಿಡ್ಕೊಂಡು ನಂಗೆ ನನ್ನ ಕೈಲಿ ಎಷ್ಟಾಗತ್ತೋ ನಾನು ಅಷ್ಟು ಮಾಡ್ಕೊತಾ ಇದ್ದೆ. ನನಗೂ ತಿಕ್ಲತ್ತಿತ್ತು.
ಆಗೋಷ್ಟು ಇವ್ರನ್ನ ನಾನು ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಿಂದ. ಈಗಂತೂ ನಾನು ಹತ್ಸೋದೇ ಇಲ್ಲ. ನೀವು ಏನಾರು ಅಂದ್ಕೊಳ್ಳಿ, ತಪ್ಪಾರು ತಿಳ್ಕೊಳ್ಳಿ, ಏನಾರು ಅಂದ್ಕೊಳ್ಳಿ, ನನಗೆ ನಿಜಲ್ಲೂ ಏನೂ ಅನಿಸಲ್ಲ. ಬಟ್ ಮನೇಲಿ ನಿಜವಾಗ್ಲೂ ತುಂಬ ಕ್ಲೀನ್ ಮಾಡುವಾಗ್ಲೂ ಹಂಗೆ ಮಾಡಿದಾಗ ಬೇಜಾರಾಗುತ್ತಲ್ವ, ನನಗೂ ಕೂಡ ಬೇಜಾರಾಗುತ್ತೆ. ಮನೆಗೆ ಯಾರು ಸಡನ್, ನಮ್ಮ ಮನೆಗಂತೂ ತುಂಬ ಗೆಸ್ಟ್ಗಳು ಬರ್ತಾ ಇರ್ತಾರೆ ಅವಾಗಿವಾಗ. ನನ್ನ ಫ್ರೆಂಡ್ಸ್ಗಳಾಗಲಿ, ಅಕ್ಕಪಕ್ಕದ ಮನೆಯವರು ತುಂಬ ಗೆಸ್ಟ್ಗಳು ಬರ್ತಾರೆ ನಮ್ಮ ಮನೆಗೆ. ಅಸಹ್ಯ ಮಾಡ್ಕೋತಾರೆ, ಏನಪ್ಪ ವಾಸನೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಸೊ ನಾನೇ ಒಂದು ಕ್ಲೀನಿನೆಸ್ ಬಗ್ಗೆ, ನೀಟ್ನೆಸ್ ಬಗ್ಗೆ ತುಂಬ ಹೇಳೋಳು. ನಾನೇ ಆ ಥರ ಮನೆ ಇಟ್ಕೊಂಡಾಗ ನನಗೆ ಪರ್ಸ್ನಲಾಗಿ ನನಗದು ಚೆನ್ನಾಗಿ ಅನಿಸಿಲ್ಲ. ತುಂಬ ನಾನು ತಡ್ಕೊಂಡಿದ್ದೀನಿ, because ನನಗೆ ಯಾರೇ ಏನೇ ಹೇಳಿದ್ರು, ನಾಯಿ ಸಾಕಬೇಡಿ ಹಾಗೆ ಹಿಂಗೆ ಅಂತ ಹೇಳಿದ್ರು ನಾನು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಯಾಕಂದರೆ ಮರಿಗಳನ್ನೇ ನಾನು ಮನೆ ಒಳಗೆ ಸಾಕ್ದಂಥವಳು. ಅದು 7 ಮರಿ ಹಾಕಲಿ, 4 ಮರಿ ಹಾಕಲಿ, 5 ಮರಿ ಹಾಕಲಿ, ಮನೇಲೇ ಅವು ಉಚ್ಚೆ ಕಕ್ಕ ಮಾಡಿದ್ರು ನಾನು ಅದನ್ನು ಎತ್ತಾಕಿದ್ದೀನಿ, ನಾನು ಅದನ್ನು ಕ್ಲೀನ್ ಮಾಡಿದ್ದೀನಿ. ಸೊ ನಾನು ಯಾರಿಗೂ ಟ್ರಬಲ್ ಕೊಡೋಲ್ಲ. ಸೋಮುಗೂ ಹೇಳೋಲ್ಲ, ನಮ್ಮ ಅಮ್ಮಂಗಂತೂ ಹೇಳೋದೇ ಇಲ್ಲ ಮೊದಲೇ. ನಾನು ಅದನ್ನು ಟೇಕ್ ಕೇರ್ ಮಾಡಿದ್ದೀನಿ. ಇವಾಗ ಏನೋ ಜಸ್ಟು ಅವರು ಈ ಥರ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೊರಗೆ ಹಾಕಿದ್ದೀನಿ. ಆಲ್ಮೋಸ್ಟು ಆಯಿತು, ಒಂದು 15 ದಿವಸ, 15-20 ದಿವಸದ ಮೇಲೇ ಆಯಿತು ಅವರಿಬ್ಬರು ನಾನು ಒಳಗೆ ಸೇರಿಸಿಲ್ಲ. ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಅಷ್ಟೇ. ನೋಡಿ ಮಲ್ಕೊಂಡೇ ಇರ್ತಾರೆ ಹಿಂಗೇನೆ. ಹೌದು, ಬೇಜಾರಾಗತ್ತೆ, ಇಲ್ಲ ಅಂತ ನಾ ಹೇಳಲ್ಲ. ಅವರಿಗೆ ತುಂಬ ಬೇಜಾರಾಗತ್ತೆ, ಸಡನ್ನಾಗಿ ಹೊರಗೆ ಹಾಕಿದಾರಲ್ಲ ಅಂತ ಬೇಜಾರು ಪಡ್ಕೋತಾರೆ. ಬಟ್ ಸ್ಟಿಲ್ ನನಗೆ ನಾನು ಅಷ್ಟು ಪ್ರೀತಿ ಮಾಡಿದ್ರು ನನ್ನ ಮಾತು ಕೇಳ್ದಿರ ಬರೀ ಎಲ್ಲ ಎಲ್ಲ ಕಡೆ ಉಚ್ಚೆ ಹೋಯ್ತಾ ಇದ್ದರೆ ನನಗೆ ಸಿಟ್ಟು ಬರುತ್ತಲ್ಲ. ಮತ್ತು ನಾನು ನಾಯಿ ಸಾಕಿದ್ದೀನಿ ಅಂದರು ಅವಳಿಗೂ ಇನ್ಫೆಕ್ಷನ್ ಆಗುತ್ತೆ, ತಮಾಷೆ ಅಲ್ಲ ಅದೆಲ್ಲ. ಅದ್ರದ್ದು ವಾಸನೆ ಎಲ್ಲ ತೊಗೋಬಾರ್ದು ಮಕ್ಕಳೆಲ್ಲ, ತುಂಬ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಡಾಕ್ಟ್ರಿಗೆಲ್ಲ ಕೇಳಿದ್ರೆ ಹತ್ರನೇ ಸೇರಿಸ್ಬಿಡಿ ಅಂತಾರೆ. ಬಟ್ ಸ್ಟಿಲ್ ನಾನು ಅವಳ ಹತ್ರ ಎಲ್ಲ ಆಟ ಆಡ್ಸಿದ್ದೀನಿ, ಅವಳು ಮಲ್ಗೋ ಜಾಗದಲ್ಲೆಲ್ಲ ಬಿಟ್ಟಿದ್ದೀನಿ, ಆ ಥರ ಅಲ್ಲ. ಏನಂತ ಹೇಳಿದ್ರೆ ನನಗೂ ಅವಳ ಹೆಲ್ತು ಸ್ವಲ್ಪ ತುಂಬ ಇಂಪಾರ್ಟೆಂಟು. ಮತ್ತು ಸೋಮುಗೆ ಇಷ್ಟ ಆಗಲ್ಲ, ಅವರು ತುಂಬ ಆಸೆ ಪಡೋರು. ಯಾವಾಗ ಹಿಂಗೆಲ್ಲ ಬೆಡ್ ಮೇಲೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡೋರು, ಯಾಕಂದರೆ ಅವಳು ಬೆಡ್ ಮೇಲೆ ಮಲ್ಕೋತಾಳೆ, ಆಟ ಆಡ್ತಾಳೆ, ಸೋಫಾ ಮೇಲೆ ಆಟ ಆಡ್ತಾಳೆ, ಅವಳ ಬಾಯಿ ಒಂದೊಂದು ಸರಿ ಅದಕ್ಕೆಲ್ಲ ತಾಕ್ತಾ ಇರುತ್ತೆ. ಮತ್ತು ಅರ್ಬನ್ ಕ್ಲ್ಯಾಂಪಿಂದ ಯಾರನ್ನಾರು ಕರೆಸ್ಬೇಕು, ಅದನ್ನು ಕ್ಲೀನ್ ಮಾಡಿಸ್ಬೇಕು. ನಾವು ಕ್ಲೀನ್ ಮಾಡೋಕ್ಕೆ ಬರಲ್ಲ ಅದೆಲ್ಲ, ಹಂಗೆಲ್ಲ ಮಾಡಬೇಕಾ, ಹಂಗಾಗಿ ಬೇಡ ಅಂತ. ಏನು ಮಾಡ್ತಿದ್ಯಾ ಪಪ್ಪು? ತೆಚ್ಕೊಂಡ್ಲಿ ಸುಮ್ಮನಿರು, ಕೈ ಸುಮ್ಮನೆ ಇರೋಲ್ಲ ಅಂತೀಯಲ್ಲ ಹಂಗೆ ನೀನು ಒಂದ್ ಕಡೆ. ಹ್ಞೂ ನೋಡಿ ಇವಳಿ ಕೈ ತೋರಿಸು, ನಿಂಗೆ ಎಲ್ಲೆಲ್ಲಿ ಬೂಬು ಆಗಿದೆ ತೋರಿಸು, ತೋರಿಸು. ಇಲ್ಲಿ ಕಾಲಲ್ಲಿ ತೋರಿಸು, ಎಲ್ಲಿ ಹೆಂಗಾಗಿದೆ ನೋಡೋಣ. ಬೇಡ ನೋಡು, ಬಾಯಿ ಮುಡಿ ಕಚ್ಚೋದು. ಏನದು ನಿಂಗೆ ಯಾರು ಹೇಳ್ಕೊಟ್ರ ಆ ಥರ ಮಾಡೋದನ್ನ? ನಿಮ್ಮಪ್ಪನೇ. ನಿಮ್ಮಪ್ಪ ಹಂಗೆ ಮಾಡೋದಲ್ಲ ಹೆದ್ರಸಕ್ಕೆ. ಅವ್ವ ಅಮ್ಮ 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 ಕಚ್ಬಾರ್ದು ಕಚ್ಬಾರ್ದು, ಕಚ್ಚೋದು ಕಲ್ತಿದ್ದೀನಿ, ಕಚ್ಚೋದು ಕಲ್ತಿದ್ದೀನಿ ನೀನು, ಕಚ್ಚೋದು <laughs> ಕಚ್ಬಾರ್ದು ಮನೆ ಹೋಗ್ಬಿಟ್ಟು ಅಲ್ಲಿ ಯಾವ್ದಾರು ಸ್ಕೂಲಲ್ಲಿ ಕಚ್ಗಿಚ್ಬಿಟ್ಟು ಮತ್ತೆ ಹಿಂಗೆ ಬಿಡು, ಒದ್ದು ಓಡಿಸ್ತಾರೆ TC ಕೊಟ್ಟು ತಗೊಂಡೋಗ್ರಿ ನಿಮ್ಮ ಪಾಪುನ, ಏನು ಕಚ್ಚುತ್ತೆ ಎಲ್ಲ ಮಕ್ಳಿಗೂ ಅಂತ. ಸ್ಕೂಲ್ಗೆ ಹಾಕ್ತೀನಿ ಇವಾಗ, ಇನ್ನೊಂದು 2 ತಿಂಗಳು ಸ್ಕೂಲ್ಗೆ ಹಾಕ್ತೀನಿ. 3 ವರ್ಷ ಆಯ್ತಲ್ಲ, 3 ವರ್ಷದ ಗಡುವಾಗೈತೆ, ಸ್ಕೂಲ್ಗೆ ಹಾಕ್ಬೇಕಲ್ಲ. ಹೋಗ್ತೀಯಾ ಆನ್ಯನ್ ಜೊತೆ ಸ್ಕೂಲ್ಗೆ? ಹ್ಞೂ, ಬ್ಯಾಗ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತೀಯಾ? ನಿಂಗೆ ಇಷ್ಟನಾ? ಹ್ಞೂ, ಇವಾಗಲೇ ಅಲ್ಲ, ನಾಳೆ ಬಾ, ಇನ್ನೂ ಸೇರಿಸ್ಬೇಕು ಪಾಪು. ಹ್ಞೂ, ಆಗಲೇ ಬ್ಯಾಗ್ ಎತ್ಕೊಂಬರಕ್ಕೆ ಓಡೋದ್ಲು ಅವಳು. ಎಲ್ಲಿ ನಿನ್ನ ಬ್ಯಾಗು? ಹುಡ್ಕೊಂಬ ಹೋಗು, ಎಲ್ಲಿಟ್ಟಿದ್ಯಾ? ಹುಡ್ಕೊಂಬ ಹೋಗು, ನೀನು ಹುಡ್ಕೊಂಬ, ನಾನು ಬರಲ್ಲಪ್ಪ. ಏ ಹೋಗಪ್ಪ, ನಾನು ಬರಲ್ಲ. ಆನ್ಯ ಮಲಗಿದಾಳಂತೆ, ಬಾ ಆಮೇಲೆ ಹೋಗೋಣ ಸಂಜೆ. ಎಣ್ಣೆ ಹಚ್ಬಿಟ್ಟಿದ್ದೀನಿ ತಲೆಗೆ, 2 ಜುಟ್ಟು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಕಾಣ್ತಾಳೆ, ತೆಗೆದುಬಿಡ್ತಾಳೆ. ಎಲ್ಲಿ ನೋಡು.
ಹೊಟ್ಟೆ ತಿನ್ಬೇಕು ಅನ್ನೋದು ಗೊತ್ತಿಲ್ಲ.
ನಾನು ನನ್ನ ಹಳೇ ಫೋಟೋ ತೋರಿಸ್ತೀನಿ ನೋಡಿ ಗೈಸ್ ನಿಮಗೆ. ಇದು ನನ್ನ ಓಲ್ಡ್ ಫೋಟೋ, ಹೇಗಿದ್ದೀನಿ ನೋಡಿ. ತುಂಬ ತೆಳ್ಳಗಿದ್ದೆ ನಾನು ಮಾತ್ರ ಆವಾಗ. ನೋಡಿ, ಇದು ಆಲ್ಮೋಸ್ಟ್ ಇದು ಕೂಡ ನಾನು ಡಿಪ್ಲೊಮೊ ಟೈಮಿಂದ ಅಂದ್ಕೊತೀನಿ. ಡಿಪ್ಲೊಮೊ ಟೈಮಿಂದು ಇದ್ದರೂ ಕೂಡ ನಾನು 37, ಅಂದರೆ ಆ ಸ್ಟೇಜಿಗೆ ಎಷ್ಟಿರ್ಬೇಕು ಅಷ್ಟಿದ್ದೆ ಅಷ್ಟೇ ಕರೆಕ್ಟಾಗಿ. 37ರಿಂದ 40 kg ಒಳಗೇನೆ. ಬಟ್ ನೋಡಿ ಎಷ್ಟು ಕೂದಲು ಮಾತ್ರ ಚೆನ್ನಾಗಿತ್ತು, ಕೂದಲು ಮಾತ್ರ ಹಿಂಗೆ ಇತ್ತು ಅವಾಗಿಂದನೂ ಅಷ್ಟೇ. ಹೇರ್ ಇದೇ ಥರ ನನಗೆ,
ಏಯ್ ಬೇ ಗುಂಗ್ರಿದ್ದಿದ್ದು.
ಅದನ್ನೇ ಕರ್ಲಿ ಹೇರ್ ಇತ್ತು.
ಹ್ಞೂ.
ನಾನು ಹಿಂಗೆ ಸೆಲ್ಫ್ ಸ್ಟ್ರೈಟ್ನಿಂಗ್ ಬರುತ್ತಲ್ಲ, ಅದರಲ್ಲಿ ಈ ಥರ ಸ್ಟ್ರೈಟ್ ಮಾಡ್ಕೊತಾ ಇದ್ದೆ ಅಷ್ಟೇ. ಆಮೇಲೆ ನಾನು ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮದುವೆ ಟೈಮಲ್ಲಿ ಮಾಡಿಸಿದ್ದು.
ಹುಡುಗಿ.
ಅದಕ್ಕೆ ಮುಂಚೆ ಎಲ್ಲ ನಾನು ಹೀಗೆ ಪರ್ಮನೆಂಟ್ ಇದು ಟೆಂಪ್ರರಿ ಸ್ಟ್ರೈಟ್ನಿಂಗ್ ಬರುತ್ತಲ್ಲ, ಅದರಲ್ಲಿ ಮಾಡ್ಕೊಳ್ತಾ ಇದ್ದೆ. ವೆರಿ ಕ್ಯೂಟ್ ಅಲ್ಲ ಈ ಫೋಟೋ. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬರು ಮದುವೆಗೆ ಹೋಗಿದ್ನ, ಈ ಫೋಟೋ ತುಂಬ ರೇರ್ ಫೋಟೋ. ಇದು ನಾನು ಪೋಸ್ ಮಾಡಿದ್ದಲ್ಲ, ನನ್ನ ಫ್ರೆಂಡ್ ಮದುವೆನಲ್ಲಿ ಆ ಫೋಟೋಗ್ರಾಫರು ನಂಗೆ ಗೊತ್ತಿಲ್ದಂಗೆ ಈ ಫೋಟೋನ ಕ್ಲಿಕ್ ಮಾಡಿದರು. ಆಮೇಲೆ ನೋಡಿದ್ರೆ ಅವರು ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ ಇದ್ರಂತೆ, ಅದನ್ನು ನನಗೆ ಕಳಿಸಿದ್ರು. ಆಮೇಲೆ ಈ ಫೋಟೋನ ತೆಗೆದ್ಬಿಟ್ಟು, ನಾನು ನಿಮ್ಮನ್ನು ನೋಡಿದ್ದೆ, ಇಲ್ಲಿ ಅಲ್ಲಿ ತೆಗೆದಿದ್ದೆ ಫೋಟೋಸ್ ಅಂತ ಹೇಳಿಬಿಟ್ಟು ಸುಮಾರು ಫೋಟೋಸ್ ಇತ್ತು, ಒಂದು 3-4 ಫೋಟೋ ತೆಗೆದಿದ್ರು, ಅದನ್ನು ನನಗೆ ಶೇರ್ ಮಾಡಿದರು. ಅದನ್ನು ನಾನು ಇದನ್ನು ದೊಡ್ಡದು ಮಾಡಿಸ್ಕೊಂಡಿದ್ದೆ ಈ ಥರ.
It's very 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 beautiful. ಅದು ನಮ್ಮಮ್ಮ ಊರಿಗೆ ಹೋಗಿದ್ರಲ್ಲ, ಆವಾಗಿಂದ ತೊಗೊಂಬಂದು ಅಲ್ಲಿ ಅವಾಗ ತೊಗೊಬಂದಿದ್ರು, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ ಹಾಗೇನೆ. ಈಗ ಟೈಮ್ ಆಗಿದೆ 4:45. ಸೊ ಏನಂತ ಹೇಳಿದ್ರೆ, ಮನೇಲಿ ಇವಾಗ ಏನು ಕೆಲಸ ಏನೂ ಇಲ್ಲ. ನಮ್ಮ ಮನೆ ಹತ್ರ ಒಂದು 3-4 ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ. ಅದನ್ನು ನೋಡೋಕ್ಕೆ ಅಂತ ಹೇಳಿಬಿಟ್ಟು ಒಬ್ಬರು ಬಂದಿದ್ರು, ಅವ್ರಿಗೆ ತೋರಿಸಿದ್ವಿ. ಅಂದರೆ ನಾವೇನು ಇದಲ್ಲ, ತೋರಿಸೋ ಥರ ಅಲ್ಲ, ಅವ್ರು ನಮಗೆ ಪರಿಚಯ ಇರೋರು, ಹಾಗಾಗಿ ಅವ್ರೇನೋ ತೊಗೋಬೇಕು ಅಂತ ಅಂದ್ಕೊಂಡಿದ್ರಂತೆ, ತೋರಿಸಿದ್ವಿ. ಇವಾಗ ಹೋದರು, ಸ್ವಲ್ಪ ಹೊತ್ತಾಯಿತು. ಹೇರ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್, ಏನಂತೀರಾ ಹೇಳಿ. ಏನಂತ ಹೇಳಿದ್ರೆ ತುಂಬ ಲಾಂಗ್ ಬಂದುಬಿಟ್ಟಿದೆ ಹೇರ್, ನೀವು ನೋಡಿ ಆಲ್ಮೋಸ್ಟ್ ಇಷ್ಟು ಲಾಂಗ್ ಆಗಿದೆ ಹೇರು. ಸೊ ಟ್ರಿಮ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವಾಗ ಟೈಮ್ ಬರುತ್ತೆ ಗೊತ್ತಿಲ್ಲ. ಕಟ್ ಮಾಡಿಸ್ಲಾ ಪಾಪ ಹೇರ್ ನಾನು? ಹಾಂ, ಅಯ್ಯ ನಿಂತಲೆ. ಓ ಹಂಗೆ ತೋರ್ಸಮ್ಮ, ಹಿಂದೆಯಿಂದ ಹಂಗೆ ತೋರ್ಸಮ್ಮ, ನನ್ನ ಮೊಬೈಲ್ ಇಟ್ಕೊಂಡು ಕೂದಲು ಎಷ್ಟು ಉದ್ದ ಆಗಿದೆ ಅಂತ. ನೋಡಿ ಆಲ್ಮೋಸ್ಟ್ ಇಷ್ಟು ಉದ್ದ ಆಗಿದೆ ಹೇರು. ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸುಮಾರು ಜನ ಕೇಳ್ತಾ ಇರ್ತೀರ ಹೇರ್ ಕೇರ್ ರೊಟೀನ್ ಹೇಳಿ ಅಂತ. ನಾನು ಏನು ಹೇರ್ ಕೇರ್ ಎಲ್ಲ ಮಾಡಲ್ಲ, ನನಗೆ ಜೆನೆಟಿಕಲಿ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಜ್ಜಿಗೆಲ್ಲ ಹಾಗೆ ಇದ್ದಿದ್ದಂತೆ. ಅಂದರೆ ನಮ್ಮ ಅಪ್ಪ ನಮ್ಮ ಇದ್ದಾರಲ್ಲ ಅವ್ರಿಗೆಲ್ಲ ಅದೇ ಥರನೇ. ನಮ್ಮ ಅಕ್ಕಂಗೆಲ್ಲ ಇನ್ನೂ ಇಷ್ಟಿಷ್ಟು ಉದ್ದ ಇತ್ತು ಹೇರು. ನಮ್ಮ ಅಕ್ಕಂಗಾಗಲಿ ನಮ್ಮ ಅತ್ತೆಗಾಗಲಿ ಅವ್ರಿಗೆಲ್ಲ ಇಷ್ಟಿಷ್ಟು ಉದ್ದ ಇತ್ತು ಕೂದಲು. ಮೇ ಬಿ ನನಗೂ ಆ ಜೆನೆಟಿಕಲಿ ಹಂಗಿದೆ ಅಂತ ಅನಿಸುತ್ತೆ. ಈವನ್ ನಮ್ಮ ಅಪ್ಪಂಗೂ ಫುಲ್ಲು ಹಿಂಗಿತ್ತಲ್ಲ ಅಮ್ಮ ಕೂದಲು, ಅಪ್ಪಂಗೆ ಗುಂಗುರು ಕೂದಲು ನಮ್ಮ ಅಪ್ಪಂಗೆ ಇದ್ದಿದ್ದು, ಅವ್ರ ಥರನೇ ಎಕ್ಸಾಕ್ಟ್ ಹೇರ್ ನನಗೆ ಇರೋದು, ಅದೇ ಇರ್ಬೋದು.
ಹ್ಞೂ, ಕರ್ಲು ಕರ್ಲು.
ಅದೇ ನಾನು ಆ್ಯಕ್ಚುಲಿ ಕಲರಿಂಗ್ ಎಲ್ಲ ಮಾಡಿಸ್ದೆ ಮಾಡಿಸ್ದೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೊಂಡಿರೋದಕ್ಕೆ ಇಷ್ಟಿದೆ ಅಷ್ಟೇ. ಯೂಶ್ವಲಿ ನಾನು ಟ್ರೀಟ್ಮೆಂಟ್ ಮಾಡಿಸ್ಕೋತೀನಿ, ಬಟ್ ಕಲರಿಂಗ್ ಹೋಗಲ್ಲ. ಅಲ್ಲಿ ಇಲ್ಲಿ ಹೈಲೈಟ್ಸ್ ಮಾಡಿಸ್ತೀನಿ ಬಿಟ್ಟರೆ ಕಲರಿಂಗ್ ನಾನು ಜಾಸ್ತಿ ಮಾಡಿಸಲ್ಲ, ಅಂದರೆ ಗ್ಲೋಬಲ್ ಆ ಥರ ಎಲ್ಲ ಮಾಡಿಸಲ್ಲ. ಬಟ್ ಒಂದು ಸರಿ ಮಾಡಿಸ್ಬೇಕಂತ ನನಗೆ ಆಸೆ ಇದೆ. ಎಲ್ಲಿ ನಂಗೆ ಕೂದಲು ಹಾಳಾಗ್ಬಿಡುತ್ತೋ ಅಂತ ನಾನು ಅದೆಲ್ಲ ಸ್ವಲ್ಪ ಮಾಡ್ಸೋಕ್ಕೆ ಇಷ್ಟಪಡೋದಿಲ್ಲ. ಹೈಲೈಟ್ ಮಾಡಿಸ್ತೀನಿ ಅಷ್ಟೇ. ಇಲ್ಲಿ ಕಾಣಿಸ್ತಿದೆ ನೋಡಿ, ಒಂದೊಂದು ಸ್ಟ್ರೀಕ್ಸು ಆ ಥರ ಏನಾದ್ರು ಮಾಡಿಸ್ತೀನಿ ಅಷ್ಟೇ. ಇವಾಗ ಲಾಂಗ್ ಬಂದಿದೆ, ಹೆಂಗೆ ಕಟ್ ಮಾಡಿಸ್ಬಿಡ್ಲಮ್ಮ?
ಬೇಡ.
<laughs> ನಮ್ಮ ಅಮ್ಮಂಗೆ ನನಗೆ ಲಾಂಗ್ ಹೇರ್ ಇದೇ ಥರ ಇದ್ರೇ ಅವ್ರಿಗೆ ಸಖತ್ ಇಷ್ಟ ಆಗೋದು. ಇದೇ ಚೆನ್ನಾಗಿ ಕಾಣೋದು ನಿಮಗೆ, ಶಾರ್ಟ್ ಹೇರ್ ಚೆನ್ನಾಗಿ ಕಾಣಲ್ಲ ಅಂತಾರೆ. ಬಟ್ ಬಿಫೋರ್ ನಂದು ಶಾರ್ಟ್ ಹೇರ್ ಇಷ್ಟೇ ನನ್ನ ಕೂದಲು ಅವಾಗ ನಂದು ಇದ್ದಿದ್ದು.
ಹ್ಞೂ
ನೋಡೋಣ ಯಾವಾಗ ಅದೇ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟನೇ, ಸ್ನಾನ ಎಲ್ಲ ಮಾಡಿದಾಗ ಡ್ರೈ ಮಾಡಬೇಕು, ಅದೆಲ್ಲ ಸಿಕ್ಕಾಪಟ್ಟೆ ಕಷ್ಟ. ಅದೊಂದು ರೀಸನ್ಗೆ ಮಾಡ್ಸೋಣ ಅಂತ ಅನಿಸುತ್ತೆ. ಮತ್ತು ತಲೆನೋವು ಪ್ರಾಬ್ಲಮ್ ಇರೋದ್ರಿಂದ ಅಷ್ಟೇ. ನೋಡಿ ಹಾಯ್ ಗಾಯ್ಸ್ ಅಂತವಳು.
ಹಾಯ್ ಗಾಯ್ಸ್, ಹ್ಞೂ ಹಾಯ್ ಗಾಯ್ಸ್ ಅನ್ನು, ಅನ್ನು ಹೇಳು, ಹಾಯ್ ಗಾಯ್ಸ್ ಅನ್ನು, ಹೇಳು ಚಿನ್ನು, ಹೇಳು ಹೇಳು, ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್. ಹಾಂ ಹಾಂ ಹಾಂ, ಸರಾಕ ಹೋಗಿ ಕುತ್ತಿಗೆ ಚೆನ್ನಾಗಿ ಕಾಣ್ತಿಲ್ಲ, ಕೊಡು ಕೊಡು.
ಕೆರ್ಕೊಂತಲ್ ಸುಮ್ಮನಿರಮ್ಮ ರಾತ್ರಿ ಎಲ್ಲ.
ಇದು ವಾಟರ್ ಆ್ಯಪಲ್ ತೊಗೊಂಡು ಬಂದಿರುತ್ತೆ, ವಾಟರ್ ಆ್ಯಪಲ್ ಅಂತ. ಎಲ್ಲರೂ ನೋಡಿರ್ತೀರ, ಚೆನ್ನಾಗಿರುತ್ತೆ. ವಾಟರ್ ಆ್ಯಪಲ್ ನೋಡಿ ಎಷ್ಟು ಚೆನ್ನಾಗಿದೆ, ಚೆಂದ ಇದೆಲ್ಲ. ಮತ್ತಿದು ಪಾಪುಗೋಸ್ಕರ ತಂದಿರೋದು. ಮೊನ್ನೆ ಲುಲು ಮಾಲ್ಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಬಂದಿರೋದು. ಮತ್ತು ಇದು ಮಿಡಿ ಉಪ್ಪಿನಕಾಯಿ ನೋಡಿ, 100 ಗ್ರಾಮಿಗೆ ಅವಾಗ 20 ರೂಪಾಯಿ ಇತ್ತು ಮಿಡಿ ಉಪ್ಪಿನಕಾಯಿ. ಇವಾಗ ನೋಡಿ 57 ರೂಪಾಯಿ. ಬರೀ 100 ಗ್ರಾಮ್ಸಿಗೆ ಇದಿಷ್ಟಕ್ಕೆ 57 ರೂಪಾಯಿ ಮಾಡವ್ರೆ. ಯಾವ ಪುರುಷಾರ್ಥಕ್ಕಪ್ಪ. ಇವತ್ತು ಸಖತ್ ಇಷ್ಟಪಟ್ಟು ತಿಂತಾಳೆ, ಅದಕ್ಕೆ ಇದನ್ನು ತಂದಿರೋದು.